ಕಜ್ಜಾಯ ತಿನ್ಬಿಟ್ರಾ?
ಸರ್ಪ್ರೈಸ್ ಮಾಡೋಣ ಅಂತ. ಪ್ಯೂರ್ ತುಪ್ಪ.
ತುಪ್ಪದಲ್ಲೇ ಕೈ ತೊಳೆ ಫ್ಯಾಮಿಲಿ.
ಈಗ ಒಂದಿದೆ, 4 ಜನ ಇದ್ದೀವಿ, ಯಾರು ತಿನ್ನಬೇಕು ಅಂತ ಕಾಯ್ತಾ ಇದ್ದೀವಿ. ಅಲ್ಲಿ ನೋಡಪ್ಪ, ಒಂದು 5,000 ಅಡ್ಜಸ್ಟ್ ಮಾಡೋ, ನಾನು ಕೊಡ್ತೀನಿ ನೆಕ್ಸ್ಟ್ ಮಂತು. ಆ ಜೀವನಗಳೆಲ್ಲ ನೋಡ್ತಾ ಇದ್ರೆ ತುಂಬಾ ಶಾಕ್ ಆದೆ ನಾನು.
ಅಣ್ಣ
ಏಮನ ಏಮ್ ಲೇದೇಮನ, ಹಾಂ ಏಮ್ ಲೇದೇಮ, ಹಿಂಗೆ ಜೋಬೆ ನೋಡೋದವರು, ಮುಖ ನೋಡಲ್ಲ.
ಮುಖ ನೋಡಲ್ಲ, ಐ ಕಾಂಟ್ಯಾಕ್ಟ್ ಇಲ್ಲ, ಜೇಬ್ ಕಾಂಟ್ಯಾಕ್ಟು.
ಅಯ್ಯ I ಇಲ್ಲ ಇಲ್ಲ, ಹಾಂ ಅಣ್ಣ ಏಮ್ ಲೇದೇಮನ ಏಮ್ ಲೇದೇಮೆ ಅಂತಾರೆ. ಹ್ಞೂ ಸರ್, ನಾವು ಒದ್ದಾಡ್ ಸಾಯ್ತಾ ಇದೀವಿ, ಏನು ನನಗೆ ಅದು ನನಗಿದು ಅದು ಬೇಕು ಇದು ಬೇಕು ಅದು ಬೇಕು ಅಂತ. ನಾನು ಎಷ್ಟು ದಿವಸ ಇರ್ತೀನಿ ಅಂತ ನಾವು ಊಹೆ ಮಾಡ್ಕೊಂಬಿಟ್ರೆ ಏನು ಮಾಡಲ್ಲ ನಾವು. ಇರೋ ಮಕ್ಳಿಗೋಸ್ಕರ ಯಾಕೆ ಸರ್ ಓದಾಡ್ಬೇಕು? ಕಾರಲ್ಲೇ ಹೋಗ್ಬೇಕು, ಊರಿಗೆ ಹೋದ್ರೆ ಬಸ್ಸಲ್ಲಿ ಹೋಗಂಗಿಲ್ಲ. ಒಂದು ಪ್ರಿಸ್ಟೇಜು ಏನು ಹೀರೋ ವಾಸು ಹಿಂಗೆ ಹಿಂಗೆ ಅಂತ ಬೋರ್ಡ್ ಅಷ್ಟೇ. ಆ ಬೋರ್ಡ್ ತೆಗೆದ್ರೆ ಏನಿಲ್ಲ ಇಲ್ಲಿ. ಪ್ರತಿಯೊಬ್ಬರು ಮಾಸ್ಕ್ ಹಾಕೊಂಡೇ ಓಡಾಡ್ತಾ ಇರೋದು.
Devaru varavanu Kotre ನಾನ್ ನಿನ್ನೆ ಕೋರುವೆ ಚೆಲುವೆ.
ಈ ವರ್ಷ ಲಾಸಲ್ಲಿದ್ದೀರಾ?
ಹೌದು ಹೌದು, ನಮ್ಮ ಮಾವರು ತಿರ್ಕೊಂಡ್ರಲ್ಲ, ಸಡನ್ ಡೆತ್ತು. ಅವ್ರು ಸೂಪರ್ ಆಗಿದ್ರು, ಒಂದು ಶುಗರ್ ಇಲ್ಲ, BP ಇಲ್ಲ, ಏನಿಲ್ಲ ಸರ್. ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ರೆ ಚಪ್ಪಲಿ ಸ್ಲಿಪ್ ಆಗಿ ಕೆಳಗಡೆ ಬಿದ್ದರು ಅಷ್ಟೇ.
ಚಪ್ಪಲಿ ಎಡವು ಬಿದ್ಬಿಟ್ರಾ?
ಚಪ್ಪಲಿ ಎಳು ಬಿದ್ದಿದ್ದು ಅಷ್ಟೇ. ಹಾಸ್ಪಿಟ್ಲ್ ತಗೊಂಡೋದ್ರೆ ಇಲ್ಲೇನೋ ಇದು ಫ್ರ್ಯಾಕ್ಚರ್ ಆಗಿದೆ ಅಂದರು. ಸರ್ ಫ್ರ್ಯಾಕ್ಚರ್ಗೆ ಏನೋ ರೆಡಿ ಮಾಡೋಣ ಅಂತಂದರೆ ಎಲ್ಲ ಚೆಕಪ್ ಮಾಡಿದಾಗ ಗೊತ್ತಾಯಿತು ಹಾರ್ಟು ಇದಾಗಿದೆ ಅಂತ, ಹಾರ್ಟ್ ಅಟ್ಯಾಕ್. ಓಹೋ ಏನಪ್ಪ ಬಿಸಿ ಬಿಸಿ ಕಜ್ಜಾಯ ಇಲ್ಲಿಗೆ ತಂದ್ಬಿಟ್ಟಾ?
ಏನೋ ತಂದ್ರ ಅಣ್ಣ? ಕಜ್ಜಾಯ ತಿನ್ಬಿಟ್ರಾ?
ಹ್ಞೂ ಸರ್, ಅದೇ ನಿಮಗೆ ಇದು ಸರ್ಪ್ರೈಸ್ ಮಾಡೋಣ ಅಂತ.
Oh great,
ಹಾಂ, ಬಿಸಿ ಬಿಸಿ ಕಜ್ಜಾಯ.
ಕಜ್ಜಾಯ ಮಾಡ್ಬಿಟ್ಟಿದಾರ ಸರ್?
ಹೌದು, ನಿನ್ನೆ ಪೂಜೆ ನಮ್ಮದು,
thank you so much ಅಮ್ಮ, thank you ಮಿಸಸ್ ವಾಸು ಅವ್ರಿಗೆ thanks.
ನಿನ್ನೆ ಇದು ನಮ್ಮ ಇದರ ಊರಲ್ಲಿ.
ಓ
ಅದು ಏನು ತುಪ್ಪದಲ್ಲಿ ನಾವು ಇದು ಯೂಸ್ ಮಾಡಲ್ಲ, ಎಣ್ಣೆಯಲ್ಲಿ ಹಾಕಲ್ಲ, ಪ್ಯೂರ್ ತುಪ್ಪ.
ಹ್ಞೂ
ಹೌದು, ನಂದಿನಿ ತುಪ್ಪ ಹಾಕ್ತಿದ್ರು ನಾನು ಹೊರಗಡೆ.
ತುಪ್ಪದಲ್ಲೇ ಹಾಕೋದು ನಾವು, ತುಪ್ಪದಲ್ಲೇ ಮಾಡೋದು ಕಜ್ಜಾಯ.
ಹ್ಞೂ
ಏ ತಿನ್ನೋ ಸ್ವಲ್ಪ ಒಳ್ಳೆ ತಿನ್ನೋಣ, ಏನು ಎಷ್ಟು ದಿವಸ ಬರ್ತೀವಿ
ತುಪ್ಪದಲ್ಲೇ ಕೈ ತೊಳೆ ಫ್ಯಾಮಿಲಿ.
ತುಪ್ಪದಲ್ಲೆಲ್ಲ.
ಅವ್ರ ಸಿನಿಮಾ ಹೀರೋ ಸರ್ ಅವರು.
ಹೌದಾ ನೋಡಿ ಸರ್.
ಏ ಏನ್ರಿ ಇದು,
ಹಾಂ,
ಸಖತ್ತಿದೆ.
ಬೆಟ್ಟದ ಮಧ್ಯದಲ್ಲಿ, ತೋಟದ ಮಧ್ಯದಲ್ಲಿ ಬಿಸಿ
ಹಾಂ
ಏ ಅವ್ ಮಕ್ಳು ಕೊಟ್ರಾ?
ಬಿಸಿ ಕಜ್ಜಾಯ.
ಏ ಬಚ್ಚಕ್ಕಿದ್ದೇವು
ಹಾಂ ಅದ್ಭುತವಾಗಿದೆ. ಪ್ಯೂರ್ ತುಪ್ಪದಲ್ಲೇ ಕರೆದಿರೋ ಕಜ್ಜಾಯ ನೋಡಿ.
ಇದೇ ಸ್ವ್ಯಾ ನಿಮಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ.
ಓ
ಸಖತ್ತಾಗಿದೆ ಸರ್ ಸರ್ಪ್ರೈಸ್.
ಹ್ಞೂ, ಅದು ಹೊಲದ ಮಧ್ಯದಲ್ಲಿ ಕೂತ್ಕೊಂಡ.
ತುಂಬ ಚೆನ್ನಾಗಿದೆ.
ಹ್ಞೂ
ಇದ್ರ ಟೇಸ್ಟನ್ನ ನಾನು ವರ್ಣಿಸೋಕ್ಕೆ ಆಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ನಿಮ್ಮ ಅಭಿಮಾನಿಗಳು ಕರೀರಿ ಒಂದಿನ ಮೀಟಪ್ ವಿತ್ ವಾಸು.
ಹಾಂ, ಕರೆಯೋಣ, ಪ್ಲಾನ್ ಮಾಡೋಣ.
ಲಕ್ಷಾಂತರ ಜನ ನಿಮ್ಮ ಫ್ಯಾನ್ಸ್ ಇದ್ದಾರಲ್ಲ,
ಹ್ಞೂ, ಒಂದು ಡೇಟ್ ಹಾಕಿ.
ಎಸ್ಪೆಷಲಿ IT ಹುಡುಗರು ತುಂಬ ಜನ ನಿಮ್ಗೆ ಫಾಲೋ ಮಾಡ್ತಾರೆ.
ಹೌದು, ಎಲ್ಲರಿಗೂ ಊಟ ಕೊಡಬೇಕು.
ಹ್ಞೂ
ಒಂದು ದಿವಸ ಹೇಳೋಣ. ಈಗ ಒಂದಿದೆ, 4 ಜನ ಇದ್ದೀವಿ, ಯಾರು ತಿನ್ನಬೇಕು ಅಂತ ಕಾಯ್ತಾ ಇದ್ದೀವಿ. ಹೌದಲ್ವ? ಈಗ ಪರಂಗೆ ಅದು
ಏ ಇಲ್ಲ ಇರಿ ಸರ್, ನೀವು ಹೀರೋ.
ತಿನ್ನಿ. ಹ್ಞೂ, ನಾನು ಬೇಡ ಸರ್, ನಾನೆಲ್ಲ ತಿಂದ್ಬಿಟ್ಟಿನಿ, ಜಾಸ್ತಿ ತಿನ್ನಿ ಬೇಡ.
ಇಲ್ಲ ಇಲ್ಲ ಸರ್, ಸರ್ ಸಿಂಹ ಪಾಲು ನಿಮಗೆ. ನೋಡಿ, ನೀವು ನಮ್ಮ ಕಂಡ್ರೆ ಆಗ್ತಾಯಿಲ್ಲ.
ನೀವು ಇವಾಗ ತಾನೇ ಕಿಡ್ನಿ ಆಫೀಸ್ಗೆ ಹೋಗಿ ಬಂದಿದ್ದೆ.
ಕಿಡ್ನಿ ಆಸ್ಪತ್ರೆಗೆ ಹೋಗಿ ಬಂದು ತೊಗೊಳ್ಳಿ, ಲಾಸ್ಟ್ ಬೈಟ್ ತಿನ್ಕೊಂಡು ತಟ್ಟೆ ತೊಗೊಂಡೋಗ್ಬಿಡು. ತುಂಬ ಚೆನ್ನಾಗಿ ಮಾಡಿದೆ ಸರ್ ಮೇಡಮ್ಮು. ಅಬ್ಬಾ ಅಬ್ಬಾ, ನನಗೆ ಇದು ರುಚಿ ಆಹಾ.
ಅಲ್ಲ, ಇಂಥ ಪ್ಯೂರ್ ತುಪ್ಪನ, ನಂದಿನಿ ತುಪ್ಪನ ತಿರುಪತಿ ದೇವಸ್ಥಾನದವ್ರು ಬೇಡ ಅಂದ್ಬಿಟ್ಟು ಯಾವುದೋ ಬೇರೆ ಬೇರೆ ಹಾಕಿ ಚಿತ್ರಾನ್ನ ಹಾಕ್ಬಿಟ್ಟು ಏನು ಸರ್ ನಮ್ಮ ನಂದಿನಿ ಬಿಟ್ಟು.
ಸೊ ಮೊದಲು ನಂದಿನಿ ಕೊಡ್ತಿದ್ರು, ಕ್ಯಾನ್ಸಲ್ ಮಾಡಿ ಆರ್ಡರ್ ಯಾರಿಗೋ ಬೇರೆಯವ್ರು ಕೊಟ್ಟು.
ಹ್ಞೂ ಹ್ಞೂ ಕಮಿಷನ್ಗೋಸ್ಕರ.
ಹಾಂ
ಅಲ್ಲಿ ಕಮಿಷನ್ಗಳು ಬರ್ತಾವಲ್ಲ ಸರ್, 18-20 ವರ್ಷದಿಂದ ಇರೋ ಕೊಡ್ತಾವ್ರೆ.
ಹ್ಞೂ
ಅಲ್ಲಿ 200 ರೂಪಾಯಿ ಸಿಗುತ್ತೆ, 300 ರೂಪಾಯಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಾವುದಾದ್ರು ಬೆಣ್ಣೆ ತಗೊಂಬಂದು ಕರಗಿಸಿ ಅದರಲ್ಲಿ ಏನೇನೋ ಪ್ರಾಬ್ಲಮ್, ಹಾಂ ಕಾಂಟ್ರವರ್ಸಿ ಎಲ್ಲ ಚೇಂಜ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಅದೇ ಮೊನ್ನೆ ಕಾಂಟ್ರವರ್ಸಿ.
ಎಲ್ಲ ಮತ್ತೆ ಸೇಮ್ ನಂದಿನಿಗೆ ವಾಪಸ್ ಬಂದಿದ್ದಾರೆ.
ಓಕೆ, ಅಂದರೆ ನಿಮ್ಮಲ್ಲಿ ಕ್ವಾಲಿಟಿ ಇದ್ದರೆ ಯಾವತ್ತಿದ್ರು ಹುಡ್ಕೊಂಬರ್ತಾರೆ ಅಂತ.
ನಂದಿನಿಗೆ ವಾಪಸ್ ಹುಡ್ಕೊಂಬರ್ತಾರೆ 100%. ಅದು ನನಗೆ ಇಷ್ಟ ಆಯಿತು.
ಓಕೆ, ಸೂಪರ್, ಚೆನ್ನಾಗಿದೆ ನಮ್ಮ ವಾಸು ಅವ್ರ ತೋಟ ಇದು. ಮುಂದೆ ಹೋಗೋಣ ನಾವು.
ಹ್ಞೂ
ಮನೆಗೆ ಬೇಕಾಗಿರೋ ಮೆಣಸಿನ್ಕಾಯಿ, ಅವರೆಕಾಯಿ, ತೊಗರಿಕಾಯಿ, ಅಲಸಂದೆ, ಹುರುಳಿ, ತೆಂಗು, ಮಾವು, ಕಬ್ಬು,
ಅಲಸಂದೆ, ಹುರುಳಿ, ಹ್ಞೂ ಇಷ್ಟು ಮನೆಗೆ ಎಲ್ಲ ಬೆಳ್ಕೊಬೋದು.
ಕಡಲೆಕಾಯಿ,
10 ಕುಂಟೆಯಲ್ಲಿ, 10 ಕುಂಟೆಯಲ್ಲಿ ಟೊಮಾಟೊ, ಮೆಣಸಿನ್ಕಾಯಿ ಎಲ್ಲ ಬೆಳ್ಕೊಬೋದು.
ಟೊಮೆಟೊ. ಬಟ್ ಸ್ವಲ್ಪ ಬ್ರಿಲಿಯಂಟಾಗಿ ರೊಟೇಷನ್ ಮಾಡ್ತಿರ್ಬೇಕು.
ಬಿರಿಯಾನಿ ಏನಿಲ್ಲ ಸರ್, ಒಂದ್ಸಲ ಅದು ಹಾಕೋದು ಜೂನ್ ಜುಲೈಯಲ್ಲಿ ಒಂದ್ಸಲ ಒಂದು ದಿವಸ ಬರ್ತಾರೆ, ನೇಗಿಲಲ್ಲಿ ಉಳಿಸ್ಬಿಡ್ತೀನಿ.
ಹಾಂ
ಬಂದಾಗ ಫುಲ್ಲು ಕಳೆ ಬೀಜ ಹಾಕ್ಬಿಡ್ತೀವಿ. 4 ಲೈನ್ಗೊಂದು ತೊಗರಿ ಹಾಕ್ಬಿಡ್ತೀನಿ, 6 ಲೈನ್ಗೊಂದ್ಸಲಿ ಇದು ಹಾಕ್ಬಿಡ್ತೀನಿ.
ಹಾಂ
ಅಲಸಂದೆ ಇಲ್ಲ ಇದು ಏನೋ ಅವರೇ ಹಾಕ್ಬಿಡ್ತೀವಿ.
ಹ್ಞೂ ಹಾಂ
ಸೈಡಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಂಡು ಈ ಥರ ಕುಂಟೆ ಹೊಡ್ಕೊಂಡು ಇದು ಮಾಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಟೈಮ್ ಎಷ್ಟು ಬೇಗ ಹೋಗುತ್ತೆ ರವಿರಾಜ್ ಅವರೇ, ಟೈಮು ಭಯಂಕರ ಓಡ್ತಾ ಇದೆ. ನನಗೆ ಟೆನ್ಷನ್ ಆಗ್ತಾಯಿದೆ ಟೈಮ್ ಓಡ್ತಾಯಿದ್ರೆ.
ಯಾಕೆ
ಟೆನ್ಷನ್ ಆಗೋಗ್ತಾ ಇಲ್ಲ, ಟೈಮ್ ಆಗೋಗ್ತಾ ಇಲ್ಲ, ಏನು ಸಾಧನೆ ಮಾಡ್ಬೇಕಿನ್ನು, ಏನೋ ಮಾಡ್ಬೇಕು. ಹ್ಞೂ ಸರ್, ಏನು ಹ್ಞೂ ಎಲ್ಲ ಎಲ್ಲ ಕಲರ್ ಹಾಕೊಂಡ್ಬಿಟ್ಟಿದ್ದೀವಿ.
ವಯಸ್ಸಾಗಿ ಹೋಗ್ತಾ ಇದೆಯಲ್ಲ, ಏನು ಮಾಡೋಣ?
ಹ್ಞೂ ಒಂದು ನೋಡಿದಾಗೆಲ್ಲ ಮೇಲೆ ಥೋ ವಯಸ್ಸಾಗ್ಬಿಡ್ತಾಯಿದೆ, ಏನು ಮಾಡೋದು, ಏನೋ ಮಾಡ್ಬೇಕು ಬೇಕಂತ.
ಓಕೆ,
ನೋಡಿ ಇನ್ನೆಷ್ಟು ಗೊತ್ತು, ಈಗ ನನಗೆ 50-52 ವರ್ಷ, ಈಗ 52 ಬರುತ್ತೆ ಈಗ 52 ವರ್ಷ.
52 ಆಗುತ್ತಾ? ಹ್ಞೂ.
ಇನ್ನೆಷ್ಟು ದಿವಸ ಸರ್, ಎಷ್ಟು ದಿವಸ ಹೇಳಿ? ಮ್ಯಾಕ್ಸಿಮಮ್ 25, 70,
ಅಲ್ಲ, 100ಕ್ಕಿಂತ 48 ವರ್ಷ ಇದೆಯಲ್ಲ,
75 ಇರಿ ಸರ್. ಅದು 100 ಬಿಡ್ಬಿಡಿ, ಅವ ಅವನಿಗೆ ಅಲ್ಲೇ ಅವೆಲ್ಲ ಅವನಿಗೆ ಬೇಕು 70 ಅಟ್ಲೀಸ್ಟು.
ಶತಾಯುಷಿ ಆಗಲ್ವ ನೀವು? ಕರ್ನಾಟಕದ ಶತಾಯುಷಿ ಅಜ್ಜ ಶ್ರೀ ವಾಸು ಅವರಿಗೆ ಸನ್ಮಾನ ಅಂತೆಲ್ಲ ಮಾಡಿಸ್ಕೊಳ್ಳಲ್ಲ ನೀವು?
ಏ ಅವೆಲ್ಲ ಅವನಿಗೆ ಬೇಕು. ನನಗೆ ಏನೋ ಬರೆದವ್ರು ಬುಕ್ಕಲ್ಲಿ ಬರೆದವ್ರು 80 ಅಂತ ಏನೋ ಬರೆದವ್ರೆ, ನನಗೆ ಯಾರೋ ಬರ್ದಿರೋದು ಏನೋ.
ಯಾರು ಸರ್? ಅಯ್ಯಯ್ಯೋ. ಹಾಂ
ನಾನೀಗೆಲ್ಲ ವಾಸ್ತು ಗೀಸ್ಗೆಲ್ಲ ಆಚೆ ಹೋಗ್ತೀನಲ್ಲ, ನನಗೆ ಹೇಳ್ತಾರೆ ಅವರು, ನೀವು 85 ವರ್ಷ ಬದುಕ್ತೀರಾ, 90 ವರ್ಷ.
ಹ್ಞೂ ಹಾಂ, 85 ಅಂದ್ರೂ 30 ವರ್ಷ ಇನ್ನೂ ಇದೆ.
ಹಾಂ, ಜ್ಯೋತಿಷ್ಯರು ನನ್ನ ಹತ್ರ ವಾಸ್ತು ಹೇಳ್ಸ್ಕೊಂತಾರೆ ಸರ್. ಜ್ಯೋತಿಷ್ಯ ಹೇಳೋರು ನನ್ನ ವಾಸ್ತು ಕೇಳ್ತಾರೆ.
ಹಾಂ ಹಾಂ
ನನಗೆ ಅದೊಂದು ಆಶ್ಚರ್ಯ, ಜ್ಯೋತಿಷ್ಯ ಬೇರೆ ವಾಸ್ತು ಬೇರೆ ಅಂತಾರೆ.
ಹಾಂ
ಸರ್ ಜ್ಯೋತಿಷ್ಯ ಬೇರೆ ವಾಸ್ತು ಬೇರೆ, ವಾಸ್ತು ನೀವು ಹೇಳೋದು ಕರೆಕ್ಟ್ ವಾಸ್ತು, ನೀವು ಇವೆಲ್ಲ ಇದೆಲ್ಲ ಕರೆಕ್ಟ್ ಅಲ್ಲ ಅಂತಾರೆ. ನನಗೆ ವಾಸ್ತುವಲ್ಲಿ ತುಂಬ ಒಳ್ಳೆ ಹೆಸರು ಬಂದ್ಬಿಟ್ಟಿದೆ ಈಗ.
ಓಕೆ, ಹೌದಾ?
ನನ್ನ ಫೋನಲ್ಲಿ ತೆಗೆದ್ಬಿಟ್ಟು ನಾನು 1200 ಫೋನ್ ನಂಬರ್ ಇದ್ವಿ ಎಲ್ಲ ಕಾಂಟ್ಯಾಕ್ಟ್ ಮಾಡಿರೋ ನನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಅವ್ರಿಗೆ ಮನೆ ಸ್ಕೆಚ್ ಹಾಕಿ ಕಳಿಸಿರೋದು, ವೀಡಿಯೋ ಕಾಲಲ್ಲಿ ಮಾತಾಡಿರೋದು, ವೀಡಿಯೋ ಕಾಲಲ್ಲಿ ಕಳಿಸಿರೋದು.
ಯಾರ್ದವಲ್ಲ? ಹಾಂ ಹ್ಞೂ
ಈಗ ನಿಮ್ಮ ಮನೆ ಪ್ರಾಬ್ಲಮ್ ಇದೆಯಾ, ನಾನು ಫೋನ್ ಮಾಡ್ತಾರೆ, ಸರ್ ನಮ್ಮ ಮನೆ ಈ ಥರ ಇದೆ ಸ್ಕೆಚ್ ಅಂತ ಕಳಿಸ್ತಾರೆ.
ಹ್ಞೂ
ಅದು ನಾನು ನೋಡ್ಬಿಟ್ಟು ಚೆನ್ನಾಗಿ ಕರೆಕ್ಟ್ ಇದೆಯಾ ಇಲ್ವೇ ಹೇಳ್ತೀನಿ, ಆ ಮನೇಲಿ ಏನಾಗ್ತದೆಯಾ ಹೇಳ್ತೀನಿ ನಾನು.
ಸರ್, ಬಟ್ ಅದು ಹೆಂಗೆ ಸರ್ ಗೊತ್ತಾಗುತ್ತೆ ಅವ್ರ ಮುಂದೆ?
ಸರ್ ಏನು ಗೊತ್ತಾ ಸರ್, ಒಂದೇ ನೈಋತ್ಯ ಅಂದರೆ ದಕ್ಷಿಣಕ್ಕೆ ಡೋರ್ ಇದ್ದರೆ 100% ಆ ಮನೆಯಲ್ಲಿ, ದಕ್ಷಿಣ ಮೀನ್ಸ್ ಯಮಂದದು ದೊಡ್ಡ, ಹಾಂ ದಕ್ಷಿಣ, ಹೌದು, ಯಮನ್ ಡೋರ್ ಅದು, ಯಮನ್ ಡೋರ್ ಹೌದು.
ಹ್ಞೂ. ದಕ್ಷಿಣ ಅಂದರೆ ಯಾವುದು? ಈ ಕಡೆದು ಸೌತು. ಹಾಂ
ಅದು ಹ್ಞೂ ಸರ್, ಅಂದರೆ ಡೆತ್ತು ಅಂದರೆ ಮನೆಯಲ್ಲಿ ಯಾರು ವೀಕ್ ಇರ್ತಾರೋ ಅವ್ರನ್ನ ಎತ್ಕೊಂಡು ಹೋಗ್ತಾ ಇರ್ತದು.
ಸರ್.
ಅಲ್ಲಿನ ಎನರ್ಜಿ ಸಹ
ಅಲ್ಲ ಸರ್, ಉತ್ತರಕ್ಕೆ ಡೋರ್ ಇದ್ರು ಮನೇಲಿ ಸಾವಲ್ಲಿ ಇರ್ತಾವಲ್ಲ ಸರ್. ಈಗ ಉತ್ತರ ಮತ್ತು ಡೋರ್ ಇರೋ ಮನೇಲಿ ಸತ್ತಿಲ್ಲ ಯಾರು?
ಸಾವಿರ್ತವೆ. ಇಲ್ಲ ಸತ್ತೋಗ್ತಾರೆ ಸರ್, ಉತ್ತರ ಮನೆಯಲ್ಲೂ ಸಾಯ್ತಾರೆ ಎಲ್ಲ.
ಹಾಂ.
ಸಾಯೋದು ಬೇರೆ, ಅಕಸ್ಮಾತ್ ಸಾಯೋದು ಬೇರೆ, ಆಕ್ಸಿಡೆಂಟ್ ಆಗೋದು ಬೇರೆ.
ಹ್ಞೂ
ಫ್ಯಾಮಿಲಿ ಫ್ಯಾಮಿಲಿ ಒಂದೇ ಸಲ ಸತ್ತೋಗ್ತಾರಲ್ಲ, ಅಂಥವ್ರ ಮನೇಲಿ ನಾನು ನೋಡ್ಕೊಂಬಂದಿದ್ದೀನಿ.
ಹ್ಞೂ
ಇಲ್ಲ ಇದೆ ಸರ್, 100% ನೆಗೆಟಿವ್ ಪಾಸಿಟಿವ್ ಇದೆ, ವಾಸ್ತವಲ್ಲ.
ಹ್ಞೂ
ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ನೀರೋ ಜಾಗ ನೆಗೆಟಿವ್ ಪಾಸಿಟಿವ್. ನೆಗೆಟಿವ್ ಆಗಿದ್ದರೆ ಚೆನ್ನಾಗಿರ್ತೀಯ, ಪಾಸಿಟಿವ್ ಆಗಿದ್ದರೆ ಕಿರಿಕಿರಿ, ತಲೆನೋವು, ಕೋರ್ಟು ಕಚೇರಿ ಏನೋ ಎಲ್ಲ ಎಲ್ಲ ಬರದೇ ಇರೋದು, ರೋಡಲ್ಲಿ ಹೋಗೋ ಗಲಾಟೆಗಳ ನಮ್ಮ ಮನೆಗೆ ಬರ್ತವೆ.
ಹಾಂ.
ಆ ಥರ ಇದೆ, ವಾಸ್ತವಿದೆ. ನಾನು ನಂಬಿದ್ದೀನಿ, ಅನುಭವಿಸಿದ್ದೀನಿ 25 ವರ್ಷ. ಈಗ ನಾನು ನೋಡ್ತಾ ಇದ್ದೀರೋ ಪ್ರಪಂಚ ಏನಂದರೆ ಈಗ ಗೊತ್ತಾಗ್ತದೆ ನನಗೆ. ಅದಕ್ಕೆ ಮುಂಚೆ ನಾನು ಸುಮ್ಮನೆ ಹೀರೋ ಕಾರಲ್ಲಿ ಹಂಗೆ ಸುಮ್ಮನೆ ಹಂಗೆ ಹೋಗೋದು, ಹಂಗೆ ಬರೋದು, ಹಂಗೆ ನೋಡ್ತಿದ್ದೆ.
ಕೂಲಿಂಗ್ ಗ್ಲಾಸು, ಅಣ್ಣ ಬಂದು ಛತ್ರಿ ಹಿಡಿಯೋನು.
ಹ್ಞೂ ಎಲ್ಲ ಮಾಡ್ಕೊಂಡಿದ್ದೆ. ಈಗ ನಿಜವಾದ ಜೀವನ ಅಂದರೆ ಏನು, ನಾನು KSRTC ಲೈಫಲ್ಲಿ ಹತ್ತಿಲ್ಲ.
ಹ್ಞೂ.
ಈಗ ಈ ನಡುವೆ ಸ್ವಲ್ಪ ತುಂಬ ಲಾಂಗ್ ನನಗೆ ಆಗ್ತಾಯಿಲ್ಲ ಡ್ರೈವ್ ಮಾಡೋಕ್ಕೆ. ಸುಮ್ಮನೆ ಹಂಗೆ ಮಾಸ್ಕ್ ಹಾಕೊಂಬಿಟ್ಟು, ಟೋಪಿ ಹಾಕೊಂಬಿಟ್ಟು, ಒಂದು ಶಿವಮೊಗ್ಗ ಗಿಮೊಗ್ಗ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಕೂತ್ಕೊತೀನಿ.
ರಜನಿಕಾಂತ್ ಥರ.
ಏನು ಜೀವನ, ಹೆಂಗೆ ಜನ ಏನು ಮಾತಾಡ್ಕೊತಾರೆ, ಏನೇನು ಫೋನಲ್ಲಿ ಏನೇನು ನಡೀತಾ ಇದೆ ಅವೆಲ್ಲ ನನಗೆ ಈಗ ಗೊತ್ತಾಗ್ತಾದೆ.
ಓ, ಜನಸಾಮಾನ್ಯರ ಬದುಕು ಹೆಂಗಿದೆ ಅಂತ
ಜನಸಾಮಾನ್ಯರು ನಿಜವಾಗಿ ಎಷ್ಟು ಕಷ್ಟದಲ್ಲಿರ್ತಾರೆ, ಏನೇನು ಪರಿಸ್ಥಿತಿಗಳು, ಯಾರ್ದಾರ್ದು ಏನೇನು ಎಲ್ಲ ಫೋನಲ್ಲಿ ಹಿಂಗೆ ಇರ್ತಾರೆ ಸರ್. KSRTC bus ಎಲ್ಲರೂ ಹಿಂಗೆ ಫೋನು, ಹುಡುಗರೆಲ್ಲ ಹಿಂಗೆ ಎದುರು ನೋಡ್ತಾ ಇರ್ತಾರೆ.
headphone ಹಾಕ್ಕೊಂಡು.
ಸ್ವಲ್ಪ ಏಜಾದವರೆಲ್ಲ ಪ್ರಾಬ್ಲಮ್ ನೋಡು, ಸ್ವಲ್ಪ ನಾಳೆ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಇದೆ, ಇವರು ಏಜಾಗಿಯವರೆಲ್ಲ ಫೋನಲ್ಲಿ ಎಲ್ಲರೂ ಪ್ರಾಬ್ಲಮ್ಸೇ, ಹುಡುಗರೆಲ್ಲ ಬರೀ ಇದೆ ಉಜ್ಜುತ್ತಾ ಇರ್ತಾರೆ ಹುಡುಗರು.
ಹ್ಞೂ. ಉಜ್ಜೋದೆ.
ಅದು ಗೊತ್ತಾಯ್ತು ಇವನಿಗಿನ್ನ ರೆಸ್ಪಾನ್ಸಿಬಿಲಿಟಿ ಇರೋ ನಿಂಗೆ ಮಾತಾಡ್ತಾ ಇರ್ತೀನಿ, ನಾಳೆ ನೋಡಪ್ಪ ಒಂದು 5,000 ಅಡ್ಜಸ್ಟ್ ಮಾಡೋ, ನಾನು ಕೊಡ್ತೀನಿ ನೆಕ್ಸ್ಟ್ ಮಂತು. ಆ ಜೀವನಗಳೆಲ್ಲ ನೋಡ್ತಾ ಇದ್ದರೆ ತುಂಬಾ ಶಾಕ್ ಆದೆ ನಾನು.
ಹ್ಞೂ ಹ್ಞೂ.
ನಿಜವಾಗ್ಲೂ ಎಷ್ಟು ಕಷ್ಟ ಇದೆ, ಎಷ್ಟು ಪ್ರಾಬ್ಲಮ್ ಇದೆ ಜನರ ಲೈಫು.
ಜನರ ಲೈಫ್ ಒಂಥರ ಒಂದು ರೀತಿ ಸಿದ್ಧಾರ್ಥನಿಗೆ ಅರ್ಥ ಆಯ್ತಲ್ಲ, ಅವನು ರಾಜ್ಕುಮಾರನಾಗ ಹುಟ್ಟಿ ಅವನು ರಸ್ತೆಗೆ ಬಂದಾಗ ರಾತ್ರಿ ಕಾಣಿಸ್ತದ್ರಲ್ಲ, ಆ ಥರ ಈಗೆಲ್ಲ ನಿಮ್ಗೆ ಜ್ಞಾನೋದಯ.
ಹಾಂ ಹಾಂ ಹ್ಞೂ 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 ಅಂದರೆ ಗೊತ್ತಾಗ್ತಾ ಇದೆ.
ಹಾಂ.
ಅದಕ್ಕೆ ನಾನು ಸ್ವಲ್ಪ ತುಂಬ ಬಡವರಿಗೆ ಫ್ರೀಯಾಗಿ ಹೇಳ್ತಾ ಇದ್ದೀನಿ ವಾಸ್ತು, ರೈತರಿಗೆಲ್ಲ ಆಲ್ಮೋಸ್ಟ್ ಫ್ರೀ ಹೇಳ್ತಾ ಇದ್ದೀನಿ. ಫೋನಲ್ಲೇ ಹೇಳ್ಬಿಡ್ತೀನಿ, ಹಿಂಗೆ ಹಿಂಗೆ ಮಾಡ್ಕೊಳ್ಳಿ, ಹಿಂಗೆ ಮಾಡ್ಕೊಳ್ಳಿ, ಹಿಂಗೆ ಹಿಂಗೆ ಅಂತ.
ಹ್ಞೂ
ಎಲ್ಲರೂ ಫೋನ್ ಮಾಡ್ತಾರೆ, ಸಜೆಷನ್ ಕೊಡ್ತಾಯಿದ್ದೀನಿ, ಉಚಿತ ಸಲಹೆ ಎಲ್ಲ ರೈತರಿಗೆ.
ಹ್ಞೂ ಹ್ಞೂ.
ಬೆಂಗಳೂರಲ್ಲಿ 60-40 ಇರೋರೇನು ಬಡವರಲ್ಲ, ಸೊ ಅವ್ರಿಗೆಲ್ಲ ಹೇಳಲ್ಲ.
ಸಾಲ ಮಾಡಿ ತೊಗೊಂಡಿರ್ತಾರೆ.
ಏನನ್ನ ಇರಲಿ, ಒಂದು 60-40 ಇವತ್ತು 2 ಕೋಟಿ 2.5 ಕೋಟಿ ಆಯಿತಾ.
ಹಾಂ
ನಮಗೆ ವಾಸ್ತವಿಕ 5,000 ರೂಪಾಯಿ ಕೊಡೋಕ್ಕೆ ಏನು ತೊಂದರೆ ಇಲ್ಲ ಆಯಿತಾ.
ಹಾಂ.
ಜೀವನದಲ್ಲಿ ಎಷ್ಟು ಮನೆ 3 ಕೋಟಿ ಮನೆ ಕಟ್ಟಿ 5,000 10,000 ರೂಪಾಯಿ ವಾಸ್ತುಗೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ದೆ ಅಂಥವ್ರು ಬೇಡ ನಮಗೆ. ಆಯ್ತು, ನಿಮ್ಮ ಕರ್ಮ ನಿಮ್ಗೆ ಮಾಡ್ಕೊಳ್ಳಿ ಅಂತ ಆಯಿತಾ.
ಹ್ಞೂ
ಸಲಹೆ ಹೇಳ್ತೀವಿ, ಹಿಂಗೆ ಹಿಂಗೆ ಮಾಡ್ಕೊಳ್ಳಿ, ಹಿಂಗೆ ಹಿಂಗೆ ಈ ಥರ ಈ ಥರ ಅಂತ. ಉಚಿತ ಸಲಹೆಗಳು ಎಷ್ಟು ಕೊಟ್ಟಿದ್ದು ನನಗೆ ಗೊತ್ತಿಲ್ಲ.
ಹ್ಞೂ.
ಸೊ ನೀವು ಫುಲ್ ಬ್ಯುಸಿ ಈಗ ನೀವು?
ಇಲ್ಲ, ನಿಮ್ಮದ್ರಲ್ಲಿ ಹಾಕಿದ್ದು ವಾಸ್ತುದು ಒಂದೇ ವಿಡಿಯೋ, ಒಂದು ವಿಡಿಯೋ ಹಾಕಿದ್ರಿ. ಆಮೇಲೆ ನಂದ್ರಲ್ಲಿ ಸ್ವಲ್ಪ ಸ್ಟಾರ್ಟ್ ಮಾಡಿದೆ. ನಿಮ್ಮದಕ್ಕೆ ನಾನು ತಡ್ಕೊಳಕ್ಕಾಗಿಲ್ಲ ಅವಾಗ ಒಂದು ವಾರ ಅಷ್ಟು ಫೋನ್ ಬಂತು.
ಹಾಂ
ನಾನು ಉತ್ತರ ಕರ್ನಾಟಕ ಎಲ್ಲ ಹೋಗೋಕ್ಕಾಗಲ್ಲ ಸರ್, ಎಲ್ಲೋ ಎಲ್ಲೋ ಕುಗ್ರಾಮಗಳೆಲ್ಲೋ ಹೋಗೋಕ್ಕಾಗತ್ತೆ. ಅವ್ರಿಗೆಲ್ಲ ವಿಡಿಯೋ ಕಾಲ್ ಮಾಡು, ಸ್ಕೆಚ್ ಕಳಿಸು, ಹಿಂಗೆ ಹೇಳಿ ಸ್ವಲ್ಪ ಎಲ್ಲ ಸಾಲ್ವ್ ಮಾಡಿದ್ದೀನಿ ನನ್ನ ಸರ್.
ಹ್ಞೂ ಹ್ಞೂ
ಈಗ ನಂದು ಇನ್ನೂ ಚಿಕ್ಕ ಚಾನಲ್ ಅಲ್ವಾ, ಇನ್ನೂ ಈಗ ಬೆಳೀತಾ ಇದೆ ಫ್ರೆಂಡ್ಸ್ ವಾಸು.
ಎಷ್ಟಿದ್ದಾರೆ ಈಗ ಫಾಲೋವರ್ಸ್ ಸರ್?
ಈಗ 37,000 ಇದ್ದಾರೆ ಅಷ್ಟೇ.
ಒಳ್ಳೆ ನಂಬರ್ ಸರ್.
ಸೆಂಟ್ರಲ್ಲಿ ನಿಲ್ಲಿಸ್ಬಿಟ್ಟಿದ್ದೆ ಒಂದು 5-6 ತಿಂಗಳು, ಏನು ಹಾಕೇ ಇರಲಿಲ್ಲ.
ಹಾಂ, ಯಾವಾಗ ಕಬ್ಬು ಗಿಬ್ಬು ಮಾಡ್ಕೊಂಡು ನೋಡ್ತಿದ್ರೇನೋ.
ಎಲ್ಲ ಫುಲ್ ಬ್ಯುಸಿ, ಎಲ್ಲ ಹಾಸ್ಪಿಟ್ಲು ಅವೆಲ್ಲ ಇದ್ದಾಗ ನಮ್ಮ ತಂದೆಗೆ ಮತ್ತೆ 2 ಸಲ ಹಾಸ್ಪಿಟ್ಲ್ ಆಯಿತು.
ಓ, ಈಗ ಒಂಥರ ಸ್ಟ್ರೋಕ್ ಆಗಿ ಅವ್ರನ್ನ ಪಲಮನೇರು ಕರ್ಕೊಂಡು ಹೋಗಿದ್ರಲ್ಲ.
ಹ್ಞೂ ಹೌದೌದು, ಅದು ಅದು ಕಲ್ಪನೆ ಆಗಿದ್ಮೇಲೆ ಮತ್ತೆ ಇನ್ನೊಂದು ಸಲ ಸೆಕೆಂಡ್ ಟೈಮ್ ಮೂರನೇ ಸಲ ಅಡ್ಮಿಟ್ಟು.
ಹ್ಞೂ, ಹೌದಾ? ಈಗ ಇಲ್ಲೇ ಕುಂದಾಣ ಅಂತ ಒಂದು ಊರಲ್ಲಿ ಮಾಡ್ತಿದ್ದಾರಂತಲ್ಲ ಮುನ್ರಾಜು, ನಾವು ಮೊನ್ನೆ ಒಂದು ವಿಡಿಯೋ ಮಾಡಿದ್ವಲ್ಲ, ಅಲ್ಲೂ ತೈಲ ಗೀಲ ಎಲ್ಲ ಹಚ್ತಾರೆ, ಉಜ್ತಾರೆ ಸರ್.
ಹೌದೌದು, ಅಲ್ಲೇ ಮಾಡ್ತಾವ್ರೆ, ಅದೇ ಅಲ್ಲಿಗೆ ಹೋಗ್ಬೇಕು.
ಬಟ್ ಇವ್ರು ನಡೀತಾ ಇರಲ್ಲ ಬಂದಾಗ, ಎತ್ಕೊಂಡ್ ಬಂದಿದ್ರು.
ನಡೀತಾ ಇರಲ್ಲ, ಮುಂಚೆ ಎಲ್ಲ ನಾವೇ ಅವ್ರಿಗೆ ವಾಶ್ರೂಮ್ಗೆ ನಾವೆಲ್ಲ ಕರ್ಕೊಂಡು ಹೋಗ್ಬೇಕು, ಯಾರೋ ಅವ್ರ ಮನುಷ್ಯ ಜೊತೆಗಿರ್ಬೇಕಾಯ್ತು. ಈಗ ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ.
ನನಗೆ ಈಗ ವಯಸ್ಸಿರೋದು ಜಸ್ಟ್ ಇನ್ನು 20 ಅಂದ್ಕೊಳ್ಳಿ, ಇನ್ನು 20 ವರ್ಷ ನಾನು ಬದುಕಿರೋದು ಅಂದ್ಕೊಳ್ಳಿ. 50 ಆದರೆ 70. ನಾನು ಶಾಸ್ತ್ರ ಪ್ರಕಾರ ಹೇಳಿದ್ರು 80.
ನೀವು 30,
30ರಲ್ಲಿ 15 ವರ್ಷ ಮಲಗಿರ್ತೀನಿ. 15 ವರ್ಷ ನಾವು ಬದುಕರು ಸತ್ತಂಗಿಲ್ಲ ಅಕ್ಕ, ಮಲಗಿರ್ತೀವಿ, ಏನು ಮಾಡಲ್ಲ, ಹೌದಲ್ವ ಸರ್? 15 ವರ್ಷ. ಇನ್ನು 15 ವರ್ಷದಲ್ಲಿ 5 ವರ್ಷದಲ್ಲಿ ತಿಕ್ಕ ತೊಳಿ, ಅದು ಮಖ ತೊಳಿ, ಸ್ನಾನ ಮಾಡು, ಅದು ಮಾಡು, ಇದು ಮಾಡು, ಬೆಳಗ್ಗೆ ಎದ್ದು ವಾಕಿಂಗ್ ಮಾಡು, ಯೋಗ ಮಾಡು, ಊಟ ಮಾಡು, ರೆಡಿ ಆಗು, ಇದು 5 ವರ್ಷ ಹೋಗ್ಬಿಡ್ತದೆ. ಸುಮ್ಮನೆ ಪುಕ್ಸಾಟೆ ಮಾತುಗಳು ಅದು ಇದು 5 ವರ್ಷ ಹೋಗುತ್ತೆ. ಬರೀ 10 ವರ್ಷ ಇರೋ time, only 10 years promise sir. ಇರೋದು ಏನು ಸರ್, ನಿಜನೇ ಇಲ್ವಾ ಹೇಳಿ ನೀವು?
ಇನ್ನು 10 ವರ್ಷ ಬದುಕೋದು.
30 ವರ್ಷದಲ್ಲಿ
ಯಪ್ಪ.
ಅಲ್ಲ ಸರ್, ನಿಜ ಹೇಳಿದ್ರೆ ನೋಡಿ ಸರ್, ನಿಜ ಹೇಳಿದ್ರೆ ಜನ ಹಿಂಗೆ ಅಂತಾರೆ, ಏನು ಮಾಡೋದು? ಈಗ ನಿಮ್ಗೆ ಎಷ್ಟೇ 40?
ಹಾಂ, ಅಯ್ಯೋ ನನ್ನ ಶುರು ಮಾಡಿದ್ರು ಇವರು.
40.
ಅಯ್ಯೋ ನನ್ನ ರಾಶಿಗೆ ಬಂದ್ರೆ.
ಇನ್ನು 40, ಇನ್ನು 40 ನಿಮ್ಮದು.
ಹಾಂ,
40ರಲ್ಲಿ 20 ರಾತ್ರಿ ಹೋಯ್ತು, 20 ಹಗಲೊತ್ತಿರೋದು ನಿಮಗೆ ಡ್ಯೂಟಿ ಮಾಡೋಕ್ಕೆ, ಕೆಲಸ ಮಾಡೋಕ್ಕೆ ಎಲ್ಲ ಇರೋದು 20 ವರ್ಷ.
ಹೌದು, ಇಂಟರ್ವ್ಯೂ ಮಾಡಕ್ಕೆ ಉಳಿದಿರೋದು 20 ವರ್ಷ.
20 ವರ್ಷ, 20ರಲ್ಲಿ 5 ವರ್ಷ ಮಕ್ಕಳು ಮರಿ ಫ್ಯಾಮ್ಲಿ ಅದು ಇದು ಹೇಟಿಂಗ್ ಗಿಟ್ಟಿಂಗ್ ಅದು ಅಂತ ಹೋಗ್ತದೆ, ಎಲ್ಲ ಹೋಗುತ್ತೆ ಟೈಮು.
ಮಕ್ಕಳು ಹಣ್ಣು ತುಳಿದ್ರಲ್ಲ ಹೊಟ್ಟೋಗುತ್ತೆ. ಹಾಂ ಹಾಂ
ಅರ್ಥ ಆಯ್ತಾ ಸರ್? ನೀವು ಕೆಲಸ ಮಾಡಿದ್ರೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಅಲ್ವಾ ಸರ್? 10 to 5 ಅಷ್ಟೇ ನೀವು ಕೆಲಸ ಮಾಡೋದು. ಬೆಳಗ್ಗೆ ಎಲ್ಲ ಮಕ್ಳ ಕೆಲಸನೇ ಅಲ್ವಾ ನೋಡೋದು. 20ರಲ್ಲಿ 5 ವರ್ಷ ಇದಕ್ಕೆ ಹೋಯ್ತು, ಊಟ ಮಾಡೋಕ್ಕೆ, ಸ್ನಾನ ಮಾಡೋಕ್ಕೆ, ಮಕ್ಕಳು ಮಾಡಿ ಓಡಾಡೋಕ್ಕೆ, ತಿರ್ಗಾಡೋಕ್ಕೆಲ್ಲ ಏಟಿಂಗ್ ಇದಕ್ಕೆ.
ಹಾಂ
ಇನ್ನು 10 ವರ್ಷ ಇರೋದು ನಿಮಗೆ.
ಹ್ಞೂ ಹ್ಞೂ ನನಗೂ 10 ವರ್ಷ ಇರೋದು.
ಹೌದು ಅಲ್ಲ, 20ರಲ್ಲಿ 5 ಹೋದರೆ 15, ಸಾರಿ ನಿಮ್ಗೆ 15 ಇದೆ, ನನಗೆ 10 ಇದೆ. ಸ್ವಲ್ಪ ನಾನು ಸ್ವಲ್ಪ ಸೀನಿಯರ್ ಅಲ್ವಾ, ಅದಕ್ಕೆ ಇದಕ್ಕೆ ಹಾಂ ಅಲ್ಲ ಗೊತ್ತು, ಅದು ಹೇಳಿದ್ದು.
ಯಾರಿಗೆ ಗೊತ್ತು ಸರ್ ಏನೇನಾಗುತ್ತ ಲೈಫು.
ಇಷ್ಟರಲ್ಲಿ ನೀವು ಎಲ್ಲ ತಿಳ್ಕೊಂಬಿಟ್ರೆ ನಾವು ಒದ್ದಾಡ್ ಸಾಯ್ತಾ ಇದ್ದೀವಿ.
ಹಾಂ ಹಾಂ
ಏನು ನನಗೆ ಅದು ನನಗಿದು ಅದು ಬೇಕು ಇದು ಬೇಕು ಅದು ಬೇಕು ಅಂತ. ನಾನು ಎಷ್ಟು ದಿವಸ ಇರ್ತೀನಿ ಅಂತ ನಾವು ಊಹೆ ಮಾಡ್ಕೊಂಬಿಟ್ರೆ ಏನು ಮಾಡಲ್ಲ ನಾವು. ಸಾಕು, ಅಯ್ಯೋ ನಮ್ಗೆ ಹೆಂಗೋ 10 ವರ್ಷ ಬದುಕೋದು, ಯಾವಾಗ ಏನಕ್ಕೆ ಬೇಕಾಗಿದ್ದು, ಯಾಕೆ ಬೇಕು ಇಷ್ಟೆಲ್ಲ ಒದ್ದಾಡಿ, ಏನಕ್ಕೆ ಒದ್ದಾಡಬೇಕು? ಇರೋ ಮಕ್ಳಿಗೋಸ್ಕರ ಯಾಕೆ ಸರ್ ಒದ್ದಾಡಬೇಕು? ಮೊನ್ನೆ ಚಿಂತಾಮಣಿಲ್ಲ ಸರ್, ಒಬ್ಬ ಗಂಡ ಹೆಂಡ್ತಿನ ಚಿಂತಾಮಣಿ ನಮ್ಮೂರ ಹತ್ರ, ಇಬ್ಬರು ಲೆಕ್ಚರರು, ಗಂಡ ಹೆಂಡ್ತಿ ಇಬ್ಬರು ಲೆಕ್ಚರರು, ಒಳ್ಳೆ ಮನೆ ಕಟ್ಕೊಂಡು ಚೆನ್ನಾಗಿದ್ದಾರೆ.
ಓ, ಗಂಡ ಹೆಂಡ್ತಿ ಇಬ್ರು.
ಒಬ್ಬನೇ ಮಗ, ಫಸ್ಟ್ ಕ್ಲಾಸ್ ಆಗಿದ್ದಾರೆ. ಆ ಮಗ ಯಾರನ್ನೋ ಬೇರೆ ಒಬ್ಬ ದೊಡ್ಡ MLAನ MLCನೂ ಇದ್ದಾರೆ ಅವರು, ಚೌಟ್ರೆಡ್ಡಿ ಅಂತ. ಅವರು ಮಗಳನ್ನ ಲವ್ ಮಾಡಿ ಇವನು 8-10 ವರ್ಷದಿಂದ ಲವ್ ಮಾಡಿ, ಇವರು ಫುಲ್ ಸ್ವಲ್ಪ ಲೋ ಇದು ಸ್ವಲ್ಪ ಮಿಡ್ಲ್ ಕ್ಲಾಸ್ ಅವರು.
ಲೆಕ್ಚರರ್ಸು. ಹಾಂ, ಮೇಸ್ಟ್ರುಗಳು.
ಅವ್ರಿಗೂ ಇವ್ರಿಗೂ ಅಡ್ಜಸ್ಟ್ ಆಗಲ್ಲ.
ಹಾಂ, ಅವ್ರು MLA, ಇವ್ರು ಲೆಕ್ಚರರ್ಸ್.
ಇವರು ಲವ್ ಮಾಡಿಬಿಟ್ಟಾರೆ.
ಅಯ್ಯೋ, ಆಮೇಲೆ?
ಅವ್ರ ರೇಂಜ್ಗೆ ಇವ್ರು ಮಾಡೋಕ್ಕೆ ಹಿಂಗೆ ಎದ್ದು ಹೇಳಿ ಎಲ್ಲ ಅವ್ರ ರೇಂಜಿಗೆ ತೂಗಬೇಕಲ್ಲ ಸರ್.
ಹಾಂ
ಅಂಥವ್ರ ಮನೆ ಇವರು ಒಂದು ಒಳ್ಳೆ ಕಾರ್ ತಗೊಳ್ಳೋ ಸಾಲ ಮಾಡಿ ಚೀಟಿಗಳು ಹಾಕ್ಬಿಟ್ಟು ಅವ್ರು ನೋಡಿ ಇವ್ರು ಒಂದು ಒಳ್ಳೆ ಮನೆ ಕಟ್ಟೋದು.
ಹಾಂ
ಲವ್ ಮಾಡ್ತಾನಲ್ಲ ಮಗ, ಇನ್ನು ಮನೆ ಕಟ್ಟಿ ಅವ್ರಿಗೋಸ್ಕರ ಅವ್ರ ಥರ ಮನೆ ಕಟ್ಟಿ ಸಾಲ ಮಾಡು, ಹಿಂಗೆ ಕಾರ್ ತಗೋ, ಒಳ್ಳೆ ಲಕ್ಸುರಿ ಕಾರ್ ತಗೋ, ಮಗನಿಗೆ ಏನು ಬೇಕು ಕೊಡು, ಹಿಂಗೆ ಅವ್ರ ರೇಂಜಿಗೆ ತೂಗೋಕ್ಕೆ.
ಹಾಂ ಹಾಂ.
ಇಲ್ಲಾಂದ್ರೆ ನಮ್ಮನ್ನ ಒಪ್ಪಲ್ಲ ಅವರು.
ಓಹೋ, ಕಿತ್ತೋಗ್ಬಿಡು ಸಂಬಂಧ.
ಓಕೆ ತಗೊಬಿಡುತ್ತೆ ಅಂತ ಬಿಟ್ಟು ಫುಲ್ ಮಾಡಿ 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 ಸಾಲಗಳು ಅದು ಇದು ಮೇಲಕ್ಕೆ ಬಂದ್ಬಿಟ್ರು. ಆ ಮಗ ಏನು ಮಾಡ್ಬಿಟ್ಟ, ರಿಚ್ ನೋಡ್ಬಿಟ್ನಲ್ಲ, ರಿಚ್ನೆಸ್ಸು. ಮಿಡ್ಲ್ ಕ್ಲಾಸ್ ಇದ್ದರೆ ಅವ್ನು ಸರೋಗಿರೋನು.
ಹ್ಞೂ
ಇವ್ರ ಮನೆ ಇವ್ರಿದು ಇವ್ನ ಕಾರ್ಗಿರಿ ಕೊಡ್ಸಿದ್ರಲ್ಲ ಇವನಿಗೆ, ಅವನೇನು ಮಟ್ಟ ಅದು ರಮ್ಮಿ
ಹ್ಞೂ. ಓ ಜಿಜು, ಆನ್ಲೈನು.
ಆನ್ಲೈನ್ ಸ್ಟಾರ್ಟ್ ಮಾಡ್ದ, 1-1.5 ಕೋಟಿ ಹೊಡೆದ್ಬಿಟ್ಟ. ಆ ಒಂದು ಅವ್ರ ಅಪ್ಪನಿಗೆ ಗೊತ್ತಿಲ್ಲದ್ರೆ ಅವ್ರ ಅಮ್ಮ ಕೊಡೋದು 20 ಲಕ್ಷ, ಅವ್ರ ಅಮ್ಮನಿಗೆ ಗೊತ್ತಿಲ್ಲ ಅವ್ರ ಅಪ್ಪ 20 ಲಕ್ಷ ಕೊಡೋದು ಇವನಿಗೆ.
ಹಾಂ
ಇದು ಆಚೆಗೆ ಬರಬಾರ್ದು ಅಂತ ಮಗನ ಮಾಡ್ತಾರೆ ಕೆಲಸಗಳು.
ಹ್ಞೂ ಹ್ಞೂ.
ಸಾಲ ತಂದು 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 ಹಾಕಿ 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 ಓವರ್ ಆಗೋಯ್ತು. ಮದುವೆ ಮಾಡಿದ್ರು. ಮದುವೆಗೆ ಏನು ಆ ಸುತ್ತಮುತ್ತಲವ್ರಿಗೆ ಎಲ್ರಿಗೂ ರೇಷ್ಮೆ ಸೀರೆ.
ಮದುವೆ ಆಯಿತು.
10 ಸಾವಿರ ಮದುವೆ ಆಯಿತು.
ಯಾವುದೋ MLA ಮಗಳ ಜೊತೆಗೆ.
ಮದುವೆ ಆಯಿತು, ಗ್ರ್ಯಾಂಡಾಗಿ ಮದುವೆ ಆಯಿತು.
ಹಾಂ, ರೇಷ್ಮೆ ಸೀರೆ.
ಪ್ರತಿಯೊಬ್ಬರಿಗೂ ರೇಷ್ಮೆ ಸೀರೆ.
ಮದುವೆಗೆ ಹೋದ್ರೆ ರೇಷ್ಮೆ ಸೀರೆ.
ಇನ್ವಿಟೇಷನು ಅಲ್ಲ, ಇನ್ವಿಟೇಷನ್ ತುಂಬ ಕ್ಲೋಸ್ ಅವ್ರಿಗೆ ಎಲ್ಲರಿಗೂ.
ಹಾಂ ಹ್ಞೂ.
ನೆಂಟ್ರು ಗಿಂಟ್ರು ಇರ್ತಾರಲ್ಲ ಸರ್, ಒಂದು 200-250 ಜನ ಫುಲ್ ಕ್ಲೋಸ್ ಫ್ಯಾಮ್ಲಿ ಇರ್ತಾರೆ. 250 ಜನಕ್ಕೂ ರೇಷ್ಮೆ ಸೀರೆ, ರೇಷ್ಮೆ ಸೀರೆ ಹಿಂಗೆ ಕೊಟ್ಟು ಕೊಟ್ಟು ಎಲ್ಲ ಮಾಡಿ ರಾಯೆಲ್ಲ ಮಾಡಿದ್ರಲ್ಲ, ಫುಲ್ಲು ಒಂದು 6, 3-4 ತಿಂಗಳು 6 ತಿಂಗಳಿಗೂ ಹುಡುಗಿ ಮೆತ್ತಗೆ ಸ್ಟಾರ್ಟು ಕಿರಿಕಿ.
ಇನ್ವಿಟೇಷನ್ ಜೊತೆ ಒಂದು ರೇಷ್ಮೆ ಸೀರೆ. ಏನು?
ಅಂದರೆ ಇವ್ರದ್ದೆಲ್ಲ ಸಾಲಗಳು ಪಾಲಗಳು ಎಲ್ಲ ಗೊತ್ತಾಗ್ತಲ್ಲ ಸರ್, ಮನೆ ವೀಕ್ನೆಸ್ ಎಲ್ಲ ಗೊತ್ತಾಗ್ಬಿಡ್ತಾವೆ ಅವಳಿಗೆ.
ಓ, ವೀಕ್ನೆಸ್ ಎಲ್ಲ ನೋಡಿದ್ಲಕ್ಕೆ.
ಇವು ಇಷ್ಟೊಂದು ಪ್ರಾಬ್ಲಮ್ ಅಂತೂ ಮನೆಗೆ ಹೋದ್ಲು. ಇವನೊಂಥರ ಮೆಂಟಲ್ ಥರ ಆಗ್ಬಿಟ್ಟ. ತಂದೆ ತಾಯಿನ ಹಿಡ್ಕೊಡೋಕೆ ಹೊಡೆಯೋಕೆ ಸ್ಟಾರ್ಟ್ ಮಾಡ್ಬಿಟ್ಟ, ಕೊಡ್ರಿ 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 ಅಂತ. ಇವನಿಗೆ ಬೇಕಲ್ಲ ಜೂಜು ಅದು ಇದು ಹೆಂಡ್ತಿ ಎಲ್ಲ. ಅವ್ರು ಏನು ಮಾಡ್ಬಿಟ್ರು, ಲಾಸ್ಟಿಗೆ ಅವ್ರ ಅಮ್ಮನ ತಾಳಿ ಕಿತ್ಕೊಳ್ಳೋಕ್ಕೂ ಪ್ಲ್ಯಾನ್ ಮಾಡಿ ತಾಳಿ ಕಿತ್ಕೊಂಡಾಗ ಇವರಿಬ್ಬರು ಡಿಸೈಡ್ ಮಾಡಿ ಬೇಡ ಅಂತ ತಾಳಿ ಕಿತ್ಕೊಟ್ಬಿಟ್ಟು ಇಬ್ಬರು ಹೋಗಿ ನೇತ್ರಾವತಿ ನದಿಯಲ್ಲಿ ಒಬ್ಬರು ಅಮ್ಮನ ಸೀರೆ ಇಬ್ಬರು ಸುತ್ಕೊಂಡ್ಬಿಟ್ಟು ಸತ್ತೋಗ್ಬಿಟ್ಟು. ಸೀರೆ ಸುತ್ಕೊಂಡು ಮೊನ್ನೆ ಪೇಪರಲ್ಲಿ ಬಂದಿದೆ, ನೇತ್ರಾವತಿಯಲ್ಲಿ ಬಿದ್ದರೆ ಅವ್ರು ಇಬ್ಬರು ಒಟ್ಟಿಗೆ ಹಾರ್ಬಿಟ್ಟಾರೆ.
ಇಲ್ಲಿ ಧರ್ಮಸ್ಥಳ ನೇತ್ರಾವತಿ. ಸೊ ಆ ಹೆಂಡತಿ ಸೀರೆನ ಗಂಡನೂ ಸುತ್ಕೊಂಡು ಒಟ್ಟಿಗೆ ಹಾರ್ಬಿಟ್ಟವ್ರೆ.
ಅವ್ರು ಸಿಕ್ಕಿರೋದು ಎಲ್ಲಿ ಗೊತ್ತಾ? ಅಲ್ಲೆಲ್ಲೋ ಡ್ಯಾಮ್ ಇದಿಲ್ಲ, ಇದು ಮಂಗಳೂರು ಹತ್ರ ಎಲ್ಲೋ ಡ್ಯಾಮ್ ಇದೆ ಅಂತೆ, ಸಮುದ್ರಕ್ಕೆ ಸೇರ್ತಾವಲ್ಲ ಸಾ, ಅಲ್ಲಿದೆ.
ಹಾಂ.
ಅದು ಯಾರು ನೋಡಿರೋದು? ಅವರೂರವರ ಚಿಂತಾಮಣಿಯವರೇ ನೋಡಿದ್ದಾರೆ. ಚಿಂತಾಮಣಿಯವರೇ ನೋಡಿ ಅಲ್ಲಿ ಡೆಡ್ ಬಾಡಿ ಪೊಲೀಸ್ಗೆ ಎಲ್ಲ ತೆಗೆದಿದ್ರೆ ಇವರು ಮಿಸ್ ಆಗಿತ್ತಲ್ಲ, ಗೊತ್ತಿತ್ತಲ್ಲ ಅಲ್ಲಿ ಮಿಸ್ ಆಗಿರೋದಲ್ಲ, ಇವರು ನೋಡಿದಾಗ ಇವರೇ ಅಂತ ಗೊತ್ತಾಗ್ಬಿಡ್ತು.
ಅಯ್ಯೋ,
15 ದಿವಸಕ್ಕೆ ಏನೋ ಮತ್ತೆ 15 ಡೇಸ್ ಆದಮೇಲೆ ಸಿಕ್ಕಿದೆ, ತಗೊಂಬಂದವ್ರು. ಇಲ್ಲಿ ಅವ್ರು ಆರಿರೋದು ಇಲ್ಲಿ, ಧರ್ಮಸ್ಥಳ ಇದ್ರ ಹತ್ರ ಸಿಕ್ಕಿರೋದು ಮಂಗಳೂರು ಬೀಚಲ್ಲಿ.
ಅಲ್ಲಿವರೆಗೂ ನದಿ ಹರ್ಕೊಂಡು ಹೋದಂಗೆ ಹೋಗ್ಬಿಟ್ಟವ್ರೆ.
ಹಾಂ, ಬೀಚಲ್ಲಿ ಹೋಗಿ ಅಲ್ಲಿ ಸಿಕ್ಕಿದ್ದಾರೆ. ಹಿಂಗೆ ಪ್ರತಿಯೊಬ್ಬ ಯುವಕರು ಸರ್ವನಾಶ ಆಗ್ಬಿಟ್ಟವ್ರೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾರು ಈಗ ನಮ್ಮ ಏಜವರು, ಈಗ ನಿಮ್ಗಿನ್ನ ಚಿಕ್ಕ ಮಕ್ಳು ಬಿಡಿ, ಈಗ ನಮ್ಮದು 50-55 ಇಯರ್ಸ್ ಅವರೆಲ್ಲ ಮಕ್ಳು ದೊಡ್ಡಗಾರಲ್ಲ, ಯಾರು ಯೂತು ಸರಿ ಇಲ್ಲ.
ಹ್ಞೂ ಹ್ಞೂ.
ಒಬ್ಬೊಬ್ಬನಿಗೂ ಒಂದೊಂದು ರೋಗ ಇದೆ, ಒಬ್ಬೊಬ್ಬನಿಗೊಂದು ಕೆಟ್ಟ ಅಭ್ಯಾಸ ಇದೆ.
ಹೌದಾ?
100% ತಂದೆ ತಾಯಿ ನರಳ್ತಾ ಇದ್ದಾರೆ ಒಳಗಡೆನೆ. ಒಳಗಡೆನೆ ಹೇಳ್ದಿರ ಆಚೆಗೆ ಹೇಳ್ಕೊಳ್ಳೋಂಗಿಲ್ಲ, ಸುಮ್ಮನೆ ಇರೋಂಗಿಲ್ಲ, ಒದ್ದಾಡಿ ಒದ್ದಾಡಿ ಸಾಯ್ತವ್ರೆ ಸಾ. ಈ ದಿವಸ ಮೊನ್ನೆವರೆಗೂ ನಮ್ಮ ತಾತ ಅಜ್ಜಿದಿತ್ತು ಸ್ವಲ್ಪ ಪ್ರಾಬ್ಲಮ್ಮು. ಅವ್ರು ಹೋದ್ರ, ಅವರಾದ್ಮೇಲೆ ನನ್ನ ಮಗ ಬಂದ, ದೊಡ್ಡವನಾದ. ನಮ್ಮ ಏಜ್ ಅವ್ರಿಗೆ ಪ್ರಾಬ್ಲಮ್ಸ್ ಹೇಳ್ತಾ ಇದ್ದೀನಿ, ಮಿಡ್ಲ್ ಏಜ್ ಅವ್ರಿಗೆ.
ಮಿಡ್ಲ್ ಏಜ್ನವ್ರಿಗೆ, 50 ದಾಟದವ್ರಿಗೆ.
ಹಾಂ, ಈಗ 80s 90ಸಲ್ಲಿ ಹುಟ್ಟಿ ಹುಡುಗರಿಗೆಲ್ಲ ಹೇಳ್ತಾ ಇರೋದು. ಮುಂಚೆ ಅಂದರೆ ಜಾಯಿಂಟ್ ಫ್ಯಾಮ್ಲಿ ಇತ್ತು, ಎಲ್ಲ ನೋಡ್ಕೊತಿದ್ರು ಸಹ, ಯಾರು ಗೊತ್ತಾಗ್ತಿರಲಿಲ್ಲ, ವಯಸ್ಸಾದವರು ಹೆಂಗೆ ಹೋಗ್ತಿದ್ರು ಗೊತ್ತಿಲ್ಲ, ಟೈಮ್ ಪಾಸ್ ಮಾಡ್ಕೊಂಡು ಹಂಗೆ ಹಂಗೆ ಮಕ್ಳ ಜೊತೆ ಓಡೋಗ್ಬಿಡ್ತಾರೆ ಹೋಗೋರು.
ಹ್ಞೂ ಹ್ಞೂ.
ಈಗ ಎಲ್ಲ ಅಲೋನ್ ಅಲೋನ್ ಅಲ್ವಾ ನೀವು?
ಬರೀ ಚಿಕ್ಕ ಚಿಕ್ಕ ಕುಟುಂಬ.
ಓ, ನಮ್ಮ ಅಜ್ಜಿ ತಾತ ಬಂದರು, ನಮ್ಮ ಅಜ್ಜಿ ತಾತ ತೀರ್ಕೊಂಡ ತಕ್ಷಣ ನನ್ನ ಮಗ ಬಂದ, ಇವನು ಲಗೇಜ್ ಹಾಕ್ಕೊಂಡು ಹೊಡ್ಬೇಕು ನಾವು ಹಿಂದೆ. ಎಲ್ಲೋದ್ರು ಇವ್ರು ನಮ್ಮ ಮಗನ ಹಾಕೊಂಡು ಹೋಗ್ಬೇಕು. ಅವ್ನ ಮಗನ ಸ್ವಲ್ಪ ರೆಡಿಯಾಗಿ SLC ಆಗಿ ಸೆಕೆಂಡ್ PUC ಆದಮೇಲೆ ನಮ್ಮ ಜೊತೆ ಬರಲ್ಲ ಅವನು ದಾರಿ ಸಪ್ರೇಟ್ ಆಗ್ಬಿಡುತ್ತೆ.
ಹಾಂ.
ಆಮೇಲೆ ನಮ್ಮ ಅಪ್ಪ ಅಮ್ಮ ಸ್ಟಾರ್ಟ್ ಆಗ್ತಾರೆ ಲಗೇಜ್, ಇವ್ರನ್ನ ಹಾಕೋಬೇಕು ಹಿಂದೆ ಓಡೋಕ್ಕೆ. ಜೀವನ ಭಾರಿ ಭಾರಿ ಕಷ್ಟ. ಅವರಾದ್ಮೇಲೆ ಇವರು, ಇವರಾದ್ಮೇಲೆ ಇವ್ರು, ಹಿಂಗೆ ಲಗೇಜ್ ಸಿಗ್ತಾ ಇರ್ತದೆ ನಮಗೆ. ನಮ್ಮ ಏಜ್ಗೆ ತುಂಬ ಪ್ರಾಬ್ಲಮ್ಮು. ನಾನು ಅನುಭವಿಸ್ತಾ ಇದ್ದೀನಿ. ನಮ್ಮ ತಂದೆ ತಾಯಿ ಅರ್ಧ ರಾತ್ರಿ ಫೋನ್ ಮಾಡ್ತಾರೆ ನಮ್ಮಪ್ಪ, ರಾತ್ರಿ 2 ಗಂಟೆ 3 ಗಂಟೆ ನಮ್ಮಪ್ಪನ ಫೋನ್ ಬಂದರೆ ನನಗೆ ಹಿಂಗೆ ಹೊಡ್ಕೊತದೆ. ಅಷ್ಟು ಪ್ರಾಬ್ಲಮ್ ಸಿಕ್ಕಾಕೊಂಡು ಈ ಏಜ್ ಅವ್ರಿಗೆ, ನಮಗೆ ಈ 40-50 ಇರೋರ್ಗು ಮಾತಾಡಿದ್ರೆ ಎಲ್ಲ ಹಬ್ಬಗಳು ಅದು ಯಾವನ ಕಂಡಿಡಿದ್ನ ಈ ನಮ್ಮ ಹಿಂದೂಗಳಲ್ಲಿ 76 ಹಬ್ಬ, ವಾರಕ್ಕೊಂದು ಹಬ್ಬ, ತಿಂಗಳಿಗೊಂದು ಹಬ್ಬ. ಇಲ್ಲಿಂದ ನಾವು 70-150 ಕಿಲೋಮೀಟ್ರ್ ಬೆಂಗಳೂರಲ್ಲಿ ಟ್ರಾಫಿಕ್ ದಾಟ್ಕೊಂಡು ಹೋಗ್ಬೇಕಾದ್ರೆ ಅರ್ಧ ಊರು ಬಾಗ್ಲಾಗ್ಬಿಡ್ತದೆ ಸರ್. ಹ್ಞೂ, ಕಾರಲ್ಲೇ ಹೋಗ್ಬೇಕು ಊರಿಗೆ ಹೋದರೆ, ಬಸ್ಸಲ್ಲಿ ಹೋಗಂಗಿಲ್ಲ.
ಯಾಕೆ ಬಸ್ಸಲ್ಲಿ ಹೋಗೋದು ಆರಾಮಾಗೆ?
ಒಂದು ಪ್ರಿಸ್ಟೇಜು ಏನು ಹೀರೋ ವಾಸು ಹಿಂಗೆ ಹಿಂಗೆ ಅಂತ ಈಗೆಲ್ಲ
ಅದು ಬಿಟ್ಬಿಡ್ಬೋದಲ್ಲ. ಏಯ್ ಹೋಗಲೇ, ನನ್ನ ಇಷ್ಟ, ನಾನು ಹೆಂಗೆ ಬೇಕಾ ಬದುಕ್ತೀನಿ, ನೀನು ಅವನ ಕೇಳೋಕ್ಕೆ ಅಂದ್ಕೊಂಡು
ಹಂಗೆ ಊರಲ್ಲಿ ಹಂಗಲ್ಲ ಸರ್. ಹಂಗೆ ಒಂದು ಇದರಲ್ಲಿ ಗ್ರಿಪ್ಪಲ್ಲಿ ಬರ್ತಾ ಇರ್ತೀವಿ ಏನೋ ಒಂದು ಇದರಲ್ಲಿ, ಆ ಗ್ರಿಪ್ಪನ್ನು ಬಿಟ್ಕೊಳ್ಳಂಗಿಲ್ಲ ಎಲ್ಲೂ.
ಒಂದು ಬೋರ್ಡ್ ಹಾಕೊಂಡು ಬದುಕ್ತಾ ಇರ್ತೀವಿ.
ಅಷ್ಟೇ, ಒಂದು ಬೋರ್ಡ್ ಅಷ್ಟೇ. ಆ ಬೋರ್ಡ್ ತೆಗೆದ್ರೆ ಏನಿಲ್ಲ ಇಲ್ಲಿ, ಒಂಥರ ಅಷ್ಟೇ, ಒಂದು ಸುಮ್ಮನೆ ಹಂಗೆ ಬೋರ್ಡು, ಆ ಬೋರ್ಡ್ ಮೇಲೆ ಹಂಗೆ ಎತ್ಕೊಂಡು ಹೋಗೋದು ಜೀವನನ. ಆ್ಯಕ್ಚುಲಿ ಬೋರ್ಡ್ ಉಲ್ಟಾ ಹಾಕ್ಬಿಟ್ರೆ ಮುಗಿದೋಯ್ತು. ಬೋರ್ಡ್ ಉಲ್ಟಾ ಹಾಕ್ಬಿಟ್ರೆ ಏನಿಲ್ಲ. ಆ ಬೋರ್ಡ್ ಹಾಕಕ್ಕೆ ಹಾಕಿದ್ರೆ ಸುಮ್ಮನೆ ಹಂಗೆ ಮ್ಯಾನೇಜ್ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಊರಿಗೆ ಹೋಗೋದು. ಎಲ್ಲೋ ಒಂದು 10,000 ಸಾಲ ಮಾಡ್ಕೊಂಡು ಊರಿಗೆ ಹೋಗಿ ಎಲ್ಲ ರೌಂಡ್ ಹಾಕ್ಕೊಂಡು ಎಲ್ಲ ಮತ್ತು ಎಲ್ಲರಿಗೂ ಊರಲ್ಲಿ ಊರಿಗೆ ಹೋದ ತಕ್ಷಣ ಬಂದ್ಬಿಡ್ತಾರೆ ಎಲ್ಲರೂ ಊರಲ್ಲಿ.
ಅಯ್ಯಯ್ಯೋ. ಹ್ಞೂ ಹ್ಞೂ.
ಅವ್ರು ಬಂದ್ಬಿಟ್ಟು ಅವನಪ್ಪ ಹ್ಞೂ ಏನಪ್ಪ ಅಂತ ಎಲ್ಲರೂ, ಹ್ಞೂ ಹಾಂ ಏನಣ್ಣ ಏಮಣ್ಣ ಏಮ್ లేదేమన్నా ಹಾಂ ಏಮ್ లేದೇಮ ಹಿಂಗೆ ಜೋಬೆ ನೋಡೋದವರು, ಮುಖ ನೋಡಲ್ಲ.
ಏಮಣ್ಣ ಎಲ್ಲ ಒಂದು ಎಲ್ಲ ಒಂದು ಅಣ್ಣ ಅಣ್ಣ ಹಾಂ ಅಣ್ಣ. ಮುಖ ನೋಡಲ್ಲ, ಐ ಕಾಂಟ್ಯಾಕ್ಟ್ ಇಲ್ಲ, ಜೇಬ್ ಕಾಂಟ್ಯಾಕ್ಟು.
ಅಯ್ಯ ಅಯ್ಯ ಇಲ್ಲ ಇಲ್ಲ ಹ್ಞೂ ಅಣ್ಣ ಏಮ್ లేదేమన్నా ಏಮ್ లేದೇమే ಅಂತಾರೆ. ಎಲ್ಲರಿಗೂ ಮುಂಚೆ 10 ರೂಪಾಯಿ ಕೊಡ್ತಿದ್ದೆ ಒಂದು 20 ವರ್ಷದ ಹಿಂದೆ.
ಹಾಂ.
ಆಮೇಲೆ 20 20 ರೂಪಾಯಿ ಆಯಿತು, ಆಮೇಲೆ 50 ಆಯಿತು, ಆಮೇಲೆ ಈಗ 100 ರೂಪಾಯಿ ಕೊಟ್ರು ಅಣ್ಣ రెండు వచ్చేలేదను కొంచెం ఇంకొక 50 ಅಂತಾರೆ.
ಅಂದರೆ
2 ಪಾಕೆಟ್ ಬರಲ್ಲ 100 ರೂಪಾಯಿಗೆ, ಇನ್ನು 50.
ಸೊ 150 ರೂಪಾಯಿ ಕೊಟ್ಟು 2 ಪ್ಯಾಕೆಟ್ ಹಾಕ್ಕೊತೀನಿ ಅಂತ
ಹ್ಞೂ, 2 ಪ್ಯಾಕೆಟ್ ಕೊಟ್ರೆ ನಾನು ಊರಿಗೆ ಹೋದರೆ ಮಿನಿಮಮ್ 2000 ಸಪ್ರೇಟಾಗಿ ಅವ್ರಿಗಂತ ನಮ್ಮ ಮಿಸಸ್ ಗೊತ್ತಿಲ್ಲ ಎತ್ಕೊಂಡ್ಬಿಡ್ತೀನಿ ಸೈಡ್ಗೆ.
ಹಾಕೊಂಡು ಓಡಾಡ್ತಾನೆ ಅವನು. ಸೊ ಅದು ಹಿಂಗೆ ಹೋಗ್ತಾ ಕೊಡ್ತಾ ಇರಬೇಕು. ಕೃಷ್ಣದೇವರಾಯರ ಥರ ನೀವು.
ಅಲ್ಲ, ಊರಲ್ಲಿ ಹಂಗೆ ಆಗ್ಬಿಟ್ಟಿದೆ, ಬೇರೆ ವಿಧಿ ಇಲ್ಲ. ಅಲ್ಲಿ ನಮ್ಮ ಅಪ್ಪ ಅಮ್ಮವರೆಲ್ಲ ಫುಲ್ ನಮ್ಮ ಮಗ ಹೀರೋ ಅನ್ನೋ ಒಂದು ಬಿಲ್ಡಪ್ ಕೊಟ್ಬಿಟ್ಟಿರ್ತಾರೆ ಎಲ್ಲ. ಅವ್ರು ಹೇಳಿದ್ದು
ಸೊ ಈ ಸತ್ಯ ಮುಖಾಮುಖಿ ಮಾಡೋದು ತುಂಬ ಕಷ್ಟ.
ಅದು ಭಾರಿ ಕಷ್ಟ ಸರ್. ನೀವು ಸರ್, ನೀವಲ್ಲ ನಾವೇ ಅಲ್ಲ, ಪ್ರತಿಯೊಬ್ಬರು ಮಾಸ್ಕ್ ಹಾಕ್ಕೊಂಡೇ ಓಡಾಡ್ತಾ ಇರೋದು. ಯಾರು ಗಂಡ ಹೆಂಡ್ತಿ, ಹೆಂಡ್ತಿ ಮಗ ತಂದೆ ಏನಿಲ್ಲ, ಎಲ್ಲರೂ ಮಾಸ್ಕು ಅಡ್ಜಸ್ಟ್ಮೆಂಟು ತಳ್ಳೋದು, ತಳ್ತಾವ್ರ ಗಾಡಿನ ಅಷ್ಟೇ. ಪ್ರಾಮಿಸು ಅಷ್ಟೇ.
ಯಾವುದೋ ಒಂದು ಡ್ರಾಮಾ ಮಾಡ್ಕೊಂಡು ತಳ್ತವ್ರೆ
ಡ್ರಾಮಾ ಮಾಡ್ಕೊಂಡೆ.
ಗುಲಾಬಿ ಗುಲಾಬಿ ಗುಲಾಮ ನಿನ್ನ ಪ್ರೀತಿಗೆ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.